Hi friends, welcome to Karmaguru Infotainment. ಇನಿ ಎಂಕಲ್ನ ತೋಟೋಡು ಪೆರ್ಗೆಲ್ಲ ಮೂಡ್ದುಂಡು. ಮಸ್ತ್ ಪಂಡ ಮಸ್ತ್ ಪೆರ್ಗೆಲ್ಲ ಉಂಡು. ಆ, ಭವ್ಯ ಬೊಕ್ಕ ಚಮ್ಮಿ ಇತ್ತೆ ಪೆರ್ಗೆಲ್ಲಾಮ್ ದೆಪ್ಪುನೇಟೆ ಬಿಸಿ ಉಲ್ಲೇರು. ನಿಕುಲ್ಲ ತೂವೊಂದಿಪ್ಪಾರು. ಪೆರ್ಗೆಲ್ಲಮ್ದ ಒಂಜಿ ಫಸ್ಟ್ ಕ್ಲಾಸ್ ರೆಸಿಪಿ ಮಲ್ತದು ಎಂಕಲ್ನ ಈ ವ್ಲಾಗ್ಡ್ ಪಾಡುವ. ಅವೇಡ್ದುಂಬು ಪೆರ್ಗೆಲ್ಲಾಂಬು ದೆಪ್ಪುನೇನ್ ತೋಜಾವ. ಅವೇತ ಒಟ್ಟುಗು ಪೆರ್ಗೆಲ್ಲಾಂ ಪಂಡ ಮಾತ ತುಳುವೆರೆಗಲ ಮಸ್ತ್ ಆಸೆ. ಅವಂತೂ ಹಂಡ್ರೆಡ್ ಪರ್ಸೆಂಟ್ ಎಂಕಲ ಗೊತ್ತುಂಡು. ಆಟಿ ತಿಂಗೊಳ್ಡು ಪೆರ್ಗೆಲ್ಲ ಮೂಡುಂಡುಗೆ. ಅಂಡ ಈ ಸರಿ ಈ ಬರ್ಸ ದುಂಬು ಪಿರಾದು ದೊಂಬು ಅಂಚಿಂಚಾದು ಪೂರ ಒಟ್ರಾಶಿ ಏನಾನ ಅದು ಬೊತ್ತುಂಡು. ತೋಜೋ ಪೆರ್ಗೆಲ್ಲಂ ತೋಜವು. ಮೆಲ್ಲವಲ ಮೆಲ್ಲವಲ, ಅಲ್ಪ ಮಸ್ತ್ ಉಂಡು ಪೆರ್ಗೆಲ್. ಆ, ಅಲ್ಲೇ ಪೆರ್ಗೆಲ್ಲ ಮೂಲ್ ತುಲೆ ಎತ್ತದೆತ್ತದು ಅಂತ ಕನತದಾತುಂಡು.
ದೊಂಕುನಂಗೆ ಅಕ್ಕವಲೆ ಅಲ್ಪಲ ಉಂಡಿ ದೊಂಕೇರ.
G G G G G G G G. ಪೆರ್ಗೆಲ್ಲಂ ತೂಕ ಏತ್ ಬಟ್ಟಿ ತಿಕ್ಕುಡು ತೂಕ ಉಂದೆದ ಮಿಡ್ಲೆಡ್.
ಅವಂದೆ ಪಲ್ಯ.
ಹೋಯ್ನೆ ಒಂದೇ ಉಂದೆದ ಮಿಡ್ಲೆಡ್ ಭವ್ಯ ಪೆರ್ಗೆಲ್ಲಂ ಬಂಡಿ ಕೂಡಲೇ ಬಟ್ಟಿ ಬತ್ತೊಂದು ಪಾರ್ ಬೈದಲ್ಲ. ಅವೆಲ್ಲ ನಿಕ್ಲೆಗ್ ತೋಜಾವೆ. ಅವೇತ ಒಟ್ಟುಗು ವೀಡಿಯೋನು ಕಂಟಿನ್ಯೂಸ್ ಒಂದಿಪ್ಪುಲೆ. ಎಂಗ್ಲ ಚಾನೆಲ್ಗೆ ಹೊಸ ಬೇರಾದಿತ್ತಂಡ ದಯದಿದ್ದು ಎಂಗ್ಲ ಚಾನೆಲನ್ನು ಸಬ್ಸ್ಕ್ರೈಬ್ ಮಲ್ಪುಲೆ. ಎಂಗ್ಲ ಮಾತ ಅಪ್ಡೇಟ್ ಲೆಗ್ ಬರಿಟಿತ್ತನ ಬೆಲ್ ಐಕಾನ್ ಪ್ರೆಸ್ ಮಲ್ಪುಲೆ. ಬಲೆ ಇತ್ತ ನಮ್ಮ ಪೆರ್ಗೆಲ್ಲಮ್ದ ರೆಸಿಪಿ ಮಲ್ಪುಗ. ಅವೆತ ಒಟ್ಟುಗು ಪೆರ್ಗೆಲ್ಲಂ ದೆಪ್ಪುನ ವೀಡಿಯೋನ್ಲ ತೋಂದ್ ಬರ್ಕ. ಪೆರ್ಗೆಲ್ಲಾಂಬುಗು ಬಟ್ಟಿ ಪತ್ತೊಂದು ಬರೊಂದುಲ್ಲೇರು ಭವ್ಯಕ್ಕ. ನಾಲ್ ಕಾರ ಉಂದೇನು ದೆಪ್ಪರ ಬಲ್ಲಿ ಮಾರೇದಿ. ಅವೇನು ದೆಪ್ಪೋಚು ಆ ಉಂದುಂಡತ ಎಲ್ಲೆಲ್ಲಿ ಲಾಂಬುಂಡತ ಅವೇನು ದೆಪ್ಪೋಚು ಒಂತೆ ಪೊರ್ತುಡು ಅರಲ್ಲಾಡವು. ಆತ ಅರ್ಜೆಂಟ್ ದಾನ್ನೆ.
ಅವನಿಗೆ ಖುಷಿ ತೆತ್ತೆ.
ಖುಷಿ ಉಂದೆತ್ತ ಒಂಚೂರು ಪೊರ್ತು ಇಪ್ಪಾಟ್. ಬೊಕ್ಕ ಲಾಂಬು ತಿರ್ತು ದಿವರ ಬಲ್ಲಿಗೆ ಒಲ್ಪ ನಮ್ಮ ದೆತ್ತತುಲ್ಲ. ಹಾಂ, ನೆಲಟ್. ಹಾಂ, ಅಂಚ ಮಂಡೆಡ್ ತುಂಬ.
ಪೆರ್ಗಲಾಂ ಪೆರ್ಗಲಾಂ ಪೆರ್ಗಲಾಂ.
ಒಂದು ಮುಗುರು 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 ಇತ್ತ ಪೆರ್ಗೆಲ್ಲಾಂಬು ಬಯ್ಯದೊಲೆ ಅರಲುಂಡು. ಆ, ಬೊಕ್ಕ ಉಂದೇನು ಎಂಚ ಪಂಟ ನಮ್ಮ ಪೆರ್ಗೆಲ್ ಲಾಂಬು ಇತ್ತ ಒಂಜಿ ಕಾರು ಇತ್ತನೆ ದೆಪ್ಪರ್ನೇಜಿಗೆ. ಅಂಚನೆ ಅವೇ ತೊಟ್ಟುಗು ಈ ಮಸ್ತಿ ಇಪ್ಪುನಲ್ಪ ನಮ್ಮ ಪೆರ್ಗೆಲ್ಲಾಂಬು ನೆಲಟ್ ದೀವರ ಪಂದು, ನೆಲಟ್ ದೀವರ ಬಲ್ಲಿ ಪಂದು ಹಿರಿಯರ್ ಪನ್ಪೇರು. ಅವು ಕಾರಣ ಏನಂದು ಗೊತ್ತು. ಅಲ್ಪ ಬೊಕ್ಕ ಮೂಡುಜಿಗೆ ನೆಕ್ಸ್ಟ್ ಹೊರ ಬಟ್ಟಿ ದಿಂಡ ಇಟ್ಟು ಮಧ್ಯೆ ಪ್ಲಾಸ್ಟಿಕ್ ಇಪ್ಪುನತ್ತ. ನೀನ್ ಎಂತದ ಬೋಲಲ್ಲ?
ತಿರ್ತುನ್ನತ ಬಟ್ಟಿ.
ಬಟ್ಟಿ ಬಟ್ಟಿ ನೆಲಟೆ ದೀಪ ಬಟ್ಟಿ ಬಾನೋಡ್ ದಿವರ ಅಪ್ಪುಜಿ. ಒಂದು ವಿಷಯದಾದ ಮನ್ನಾಗ ಪೆರ್ಗೆಲ್ಲ ಮುನಿಯಪ್ಪಲ ನಮ್ಮ ನಾಡೊಂದು ಪೋವರ ಬಲ್ಲಿಗೆ. ಒಂದು ನಮಕ್ ಅಚಾನಕ್ ಅದು ಪಂಡ ಅನ್ಎಕ್ಸ್ಪೆಕ್ಟೆಡ್ ಪೋನಾಗ ಸಾದಿಡ್ ತಿಕ್ಕೊನಿಗೆ ನಸೀಬಿತ್ತನಕ್ಲೆ ಮಾತ್ರ ಪೆರ್ಗೆಲ್ಲ ತಿಕ್ಕೊಂಡು ಪನ್ಪೇರು. ನಮನ ಚಮ್ಮಿಯನ್ನೇ ಇನಿ ಅಲೆ ತುಲೆ ತುಲೆ. ಹಾಂ, ಚಮ್ಮೆಣ್ಣೆ ತೋಟೋಡು ಪಜಿರ್ಗೆ ತೊಂದಿಪ್ಪುನಾಗ ಇನಿ ಪೆರ್ಗೆಲ್ಲಾಮು ತಿಕ್ಕದುಂಡು. ಮಸ್ತ್ ದಿನೋಡ್ ದಿಂಚಿ ಕಾತೊಂದಿತ್ತೆ. ಸುಮಾರು ಜನಟ ಪಂಡಲ ಪಂದಿತ್ ಗೆಲ್ಲಾಂಬು ಒಲ್ಪಲ ತೋಜಿಂಡ ತಿಕ್ಕಂಡ ಪನ್ಲೆ ಪಂದ್ ಏರ್ಲ ಪನೊಂದಿತ್ತಿ ಜಾಂಡ. ಪಂಡ ಪೆರ್ಗೆಲ್ಲಾಂ ಪಂಡ ಮಾತೆರೆಗಲ ಒಂಥರ ಆಸೆ ಆಸೆ. ಎಂಚ ಮಂಡ ಈ ಹೊರತ ಮಟ್ಟಿಗೆ ನಾನ್ ವೆಜ್ ಕಜಿಪಾಂಡಲ ತಿನ್ಪುನ ಏನು ಬುಡ್ದು ಮನ್ಪಂದೆ ಕುಲ್ಲೇರ. ಅಂಡ ಪೆರ್ಗೆಲ್ ತಿನ್ಪುನ ಏನು ಒಂಜಿ ಬುಡ್ಪುಜೇರ ಆತೆ. ಇನಿ ಎಂಕಲ್ನ ತೋಟದ ಬರಿಟೆ ಹೆಚ್ಚಿನ ಅದು ನೀರ್ದ ಸೆಲೆ ಒಲ್ಪೊಂಡು ಮಣ್ಣು ಜಾಸ್ತಿ ಒಲ್ಪ ಕುರಿದಿಪ್ಪುಂಡು ಅಲ್ಪನೆ ಪೆರ್ಗೆಲ್ಲ ಮೂಡ್ದಿ ತೋಟದ ಬರಿಟಿತ್ತೆ ಪೆರ್ಗೆಲ್ಲ ಮೂಡ್ದುಂಡು. ಸಾಧಾರಣ ಒಂತೆ ತಿಕ್ಕು ಇತ್ತ ಒಂಜಿ ರಡ್ಮೂಜಿ ಬಟ್ಟಿಯಿಂದ ಪಂಡೆ ಅಂಡ ಪೆರ್ಗೆಲ್ಲಾಂಬು ಬರಿತೆಲ್ಲದ ಕುಲ್ಲ ಕೇಂದ್ರ ಸ್ಟಾರ್ಟ್ ಮಲ್ಪೇರು. ಎಂಕ್ಲೆಗ್ ಒಂಜಿ ನಾಲ್ಕಾರು ಕೊರ್ತೊಲಿ ಸೈದ್ದು ಬೇರೆ ಕುಲ್ ತಿಂದು ಹಂಡ್ರೆಡ್ ಪರ್ಸೆಂಟ್. ಅಜ್ಜ ಅದು ಏತ್ ಪೆರ್ಗೆಲ್ ತಿಕ್ಕಣ ಆತೈತ ಮಾತ್ರ ನಿಕ್ಲೆ ತೋಜ ಬೈನಿ. ಇತ್ತೆ ಒಂಜಿ ನಾಲ್ಕಾರು ಎತ್ತಾಂಡು ನನ್ನ ತೂವೋಡು ಅಂಡ ಬೈಯಾಡು ಒಂತೆ ಪೊರ್ತು ಬುಡ್ದು ಒಂತೆ ಅರಲಿ ಬೊಕ್ಕ ದೆಪ್ಪುನ ಒಂಜಿ ಪ್ಲ್ಯಾನ್ ಮಲ್ದ.
ಅವು ಕೊನೋಡ ಇಪ್ಪಡ
ಅಪತು ಪತು
ಹತ್ತು
ಮಂಡೇಡ್ ಮಂಡೇಡ್ ತುಮೋ ನೋಡು ಪೆರ್ಗೆಲ್ಲ ತಿಕ್ಕಿ ಗುಡ್ಲೆ ಅವೇನು ಮಂಡೇಡ್ ತುಮೊಂದು ಕೊನೋ ಅಡ್ಗೆ ಹಿರಿಯರ್.
ಮಾಮಿ ಹೋಗ್ತಾರ.
ಹಾಂ ವಾದ್ಯ ವಾದ್ಯ
ಪೆರ್ಗೆಲ್ಲ ಬೇಕಾ ಬೇಕಾ ನೋಡು ನೋಡು ಎಷ್ಟು ಚೆಂದ.
ಅವಳೆ ಆಯ್ತು ಇನ್ನು ಇತ್ತನೆ ಪೂಜಪ್ಪ.
ಇತ್ತನೆ ತಿನ್ನೋಡ್ಸಿ ಬೊಕ್ಕ ದಿನದ
ಒಂದು ಪಾಳು ಬಿದ್ದ ಅರಮನೆದ ಲೆಕ್ಕ ಆತನು. ಒಂಜಿ ಟೈಮುಡು ನೆಕ್ಕರ್ಚೆದ ರಾಜವಂಶಸ್ಥರು ಬಾಳದು ಬದುಕಿನಂಚಿನ ಅರಮನೆ ಎಂಕುಲು ತೂವೊಂದುಲ್ಲ. ಉಲಾಯ್ ಪೋಡಂಡ ಒಂಚೂರು ಬಂಗೊಂಡು ಶಿಥಿಲಾವಸ್ಥೆಯಲ್ಲೇ ಇದೆ ಗೋಡೆಗಳು, ಅಲ್ಲಲ್ಲಿ ಮರಗಳೆಲ್ಲ ಬೆಳೆದಿದ್ದಾವೆ. ಎನ್ನ ಚಿಕ್ಕಮ್ಮ ಉಲ್ಪಲ್ಲೇರು ಒಕ್ಕಡೆ ಪಾತೆ ಮೂಲು ಬಾಲ್ದು ಬದುಕದು ನಾನಿಕೊಲ್ಲು.
ಆ ಓಕೆ
ಹಾಂ ಆತೆ ಇತ್ತ ಕುಸಿ ಆಪುಂಡ ಒಂದೆಂತ ಉನಾಗ
ಇತ್ತು ಉಂಟು ಮಂಡೆ
ದಾಲ ಪರಾತ್ ನೆನಪು ಮೀನಿ ಬರೋಂದುಂಡ
ಎಂಕ್ ನೆನಪು ಬರ್ಪುಜಿ ಮಾರೆ.
ಅತ್ತು ಮೂಲು ಕುಲೊಂದು ಬೀ ಹಾಂ ಬೀಡಿ ಕಟ್ಟೊಂದಿತ್ತಾರೆ
ಮೂಲು ಇತ್ತನೆ ದುಂಬು.
ಬೀಡಿ ಕಟ್ಟೊಂದಿತ್ತೆ ಬೊಕ್ಕ
ಚಿ ಚಿಮಿನಿದ ಬೊಲ್ಪು ಹ್ಞೂ
ಚಿಮಿನಿದ ಬೊಲ್ಪುಜಿಲ್ಲ ಕರೆಂಟ್ ಇತ್ತು ಅದು.
ಹ್ಮ್
ಓ
ಬಾರಿ ಬಂಗೋಡಿತ್ತಿನ ಕಾಲ.
ಅಂದು ಮಾರೆ.
ಏನು ಬಡವು ಜೋರು ಬಡವನಾಗ ಪಿಲತರಿ ಪೂರ ತಿನ್ನೊಂದಿತ್ತಾರಿಗೆ.
ಪಿಲತರಿ ಬೊಕ್ಕ ಗೆರೆಂಗದ ಪೂಲು ಬೊಕ್ಕ ಗಿರಿಂಗದ ಪೊಡಿ
ಹಾಂ ಹಾಂ
ಗೆರೆಂಗ ಕೆರೆಂಗ
ಬೊಕ್ಕ
ಕೆರೆಂಗ್ ಗೆರೆಂಗ ಅವು ತೊಂದರೆ ಅಜ್ಜಿ.
ಕೆರೆಂಗಿದೆ ಬೊಕ್ಕ ಮಾತ ಇತ್ತನಿಯ ಏನೇನ ಬೊಕ್ಕ ಈ ಬೋಲೆ ಉಂಡತ ದಿಕ್ಕೆಲ್ ಪಾಡ್ದು ಎಂಗುಲು ತಿನ್ನೊಂದಿತ್ತ.
ಹಾಂ ಕೆರೆಂಗ್. ಹಾಂ ಹ್ಞೂ ಹ್ಞೂ ಹ್ಞೂ
ಈ ಜಂಜಿ ಉಂಡತ ಐನ ಒಂದು ಕಾಯದ ತಿನ್ನೊಂದಿತ್ತ ಮರ್ಮ
ಹ್ಞೂ ಹಾಂ
ಜಂಜಿ ದೂರ ಅಡಿದ್ದೆ ತೋಡಿದೆ ಮೂಲೆ ಕೈತಲೆಂಡೆ
ಹಾಂ ಹಾಂ
ಅಂಚ ಮಾತ ತಿನ್ನೊಂದಿತ್ತದ. ಅದ ದುಂಬುದಿತ್ತು ನೆನಪು ಬರ್ಪುಜಿ ಪಕ್ಕ ಅಂಚ
ಹಾಂ ಹಾಂ
ನೆನಪು ಮದತು ಪೋಪುಜಿ ತುಂಬುದ
ಮರತು ಅವು ಎಂಕ್ ಮರತೆ ಪೋಪುನಿಯ
ಅತ್ತೆ ಇತ್ತದ ಕಾಲ ಎಡ್ಡೆನ ದುಮ್ಮದ ಕಾಲ ಎಡ್ಡೆನ?
ದುಂಬುದ ಕಾಲ ಎಡ್ಡೆ.
ದುಮ್ಮದ ಕಾಲ ಎಡ್ಡೆ. ಅಪ್ಪ ಮಾತಲ್ಲ ಒಂಜಿ ನೆರಡೆ ತಿಂದಂಡಲ್ಲ.
ಒಂಜಿ ಎಂಚಿನ ಬಂಜಿ ಕೊಂಚ ಕಮ್ಮಿ ಇತ್ತಿಜಿ ಮಾರದಿ ಏನಾನಲ್ ಮಲ್ತೊಂದಿತ್ತೇರು ಮಾಮಿ.
ಹಾಂ ಹ್ಞೂ
ಬೊಕ ಈ ಉಂದುಂಡತ ಸೇವ್ದೇರತ ಬೇರು ಐತ ಕಾಯ್ಪು ಉಪ್ಪಡಚ್ಚಿರು ಬೊಕ ಈ ತೊಜಂಕ್ ಅವು ಪೂರ ಮಲ್ತೊಂತೇರು ಅಜ್ಜಿ
ಹ್ಞೂ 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 ಖುಷಿ ಆವಂದಿತ್ತನು.
ಪೂರ ಮಲ್ತು ಖುಷಿ ಆವೊಂದಿತ್ತು.
ನಾನಲ್ಲ
ತುಂಬ ಒಂದು ಎಕ್ಸೈಟ್ಮೆಂಟ್ ಇಲ್ಲಿ ಕಾಯುತ್ತಿದ್ದವರೇ ಪೆರ್ಗೆಲ್ಲಾಂ
ನಾನಲ್ಲ ಮುಗ್ಗು ದೆಪ್ಪರ ಉಂಡು ಸುಮಾರು ಮೂಲೆ ಕೆರೆ ತಲ್ಪ.
ಸುಮಾರು ಉಂಡಾಯ್ತು ನಲ್ಲ.
ಹಾ
ಮೂಲ ದಿಗುಜದ ಮರತ.
ಅಂದು ದೀಗಜ ಮರ ತಲ್ಪನಿ ಬಾರಿ ವರ್ಷದ ಬಕ್ಕತ ಮೂಡ್ನಿ.
ಹಾ, ಸುಮಾರು ವರ್ಷ.
ಹ್ಞೂ, ಏತ್ ವರ್ಷ?
ಏತ್ ವರ್ಷ?
ಯಾನ್ ಬರ್ಪುನಾಗ ಅವರು ರಡ್ಡು ಪುಟ್ಟಿ ತಿಗದನು. ಯಾನ್
ಹ್ಞೂ
ಅವು ಅವಲತ್ತು
ಬರ್ಪುನಾಗ ಒಂಜಿ ವರ್ಷ ಬುಡ್ದು ಹೊರ.
ಹ್ಞೂ
ಐತೆ ಅತ್ತವು.
ಅತ್ತ ಅವು ಮೂಲು ಹಾ ಕುಣಿತ ಕೈತಲ್ಲುಂಡತೆ
ಅವು ಅವಲತ್ತ.
ಹಾಂ ಹಾಂ.
ಅದ ಹೊರ ದಿಗದುಂಡು.
ಇತ್ತೆ ಉಂದೆಂಕುಲು ರಡ್ನೆ ಸರಿ ಪೆರ್ಗೆಲ್ಲ ದಡೆ ಬರ್ಪುನು. ಒಂದು ಬೊಲ್ಪುಗು ಎಲ್ಲೆಲ್ಲ ಮುಖ್ಯ ಎತ್ತನ ಚಲ ಇತ್ತ ಅರಲ್ದು ಮಲ ಮಲ್ಲ ಆತಂಡೆ ಇಂಚ ಆತಂಡೆ. ನನ್ನ ದೇರ್ ದೇಟ್ ಬರ್ಸ ಒಂಜಿ ಬತ್ತೀಜಿ. ಬರ್ಸ ಬರ್ಪುನಂಡ ಅಟ್ಟರ್ ಕೆಟ್ಟಿಸು. ಬರ್ಸ ಬತ್ತಿ ಕೂಡ್ಲೆ ಒಂದೆಟ್ಟು ಒಂಥರ ಪಾಂತೆದ ಲೆಕ್ಕ ಪುಟ್ಟುನು. ಅವು ಪುರಿ ಇಂದು ತೋಜು ನೆಚ್ಚಿನ ಅಂಶ. ಅಪೆ ಶುರು ಮಲ್ಪಿ ತೆಗೀರಿ. ಈ ಜನ ಗ್ಯಾರಂಟಿ ಕುಡೋರ ವೀಡಿಯೋಗಿಂದೇ ಬರ್ತನೆ. ಈ ಜನ ಪಜಿರಿ ಕೆತ್ತುನ ಅಲ್ತಿರ್ದಿಡ ಮುಟ್ಟ ಬರ್ಪುನ ಅಗತ್ಯ ಎತ್ತನ.
ಇಂಚ ಮೇಲೆ ಅಲ್ಗದಲ್ ಬರ್ತದೆ.
ಹಾಂ, ಇಪ್ಪುನು ನಾಲ್ ಲಾಂಬು ಅವೆನ್ ದೆಪ್ಪರ್ಲ ಸುಮಾರು ಜನ.
ತುಂಡ ಅವು ತುಂಡ ಏನಂತ ಕೂಡ ಬರೋಡಿತ್ತು ಅದೇ.
ಹ್ಞೂ, ತುಂಡೈನಲ್ತು ಕುರ ಬರ್ಪುನಂಡಲ ಆಯ್ಕ. ಒಂದು ಬಾರೆ ಹೊರ ಕೈಲು ಪಾಡ್ದು ಕುಡೋರ ಅವೇ ಬಾರೆಡ್ ಕುಡೊಂಜಿ ಕೈಲಾಪುನಂಡ ಜನಕುಲು ಇದ ಮುಟ್ಟ ಕೋಟಿ ಅಧಿಪತಿ ನಕುಲು ಆತುವೆರ್ ಕೆಲವೇರು.
ಹತ್ತು ತೂಲೆ.
ಒಂದು ಇತ್ತೆ ತಿಕ್ಕಿನ, ಒಂದು ಕಾಂಡೆದ ಒಟ್ಟುಗು ಈತು. ಇದ ಲಾಂಬು ಜಪ್ಪರ್ ನಲ್ಲವಂತೆ ಪೊರ್ತುಂಡು. ಅವೆರ್ದುಂಬು ನಮ್ಮ ಕೆಲವು ಐಟಮ್ಸ್ ಪಂಡ ಒಂದು ರೆಸಿಪಿ ಮಲ್ತೊಂದುಲ್ಲ ಇನಿ ಪುಳಿ ಮುಂಚಿ ಅಥವಾ ಗಸಿ ಪಂದೇನ ಪನ್ಪನ ಲಾಂಬುದ ಆ ಕಜ್ಪುದ ರೆಸಿಪಿನ ತೂವೊಂದು ಬರ್ಕ. ಮುಲ್ಪ ಬ್ಯಾಡ್ಗಿ ಮೆಣಸು ಒಂತೆ ಮುಂಚಿ ಸಾಧಾರಣ ಒಂದೆಟ್ಟೊಂಜಿ ಇರುವ ಮುಪ್ಪ ಮುಂಚಿ ಪಂಡ ಖಾರ ಒಂಚೂರು ಕುಡಕ್ಕೆ ನೆಪ್ಪಡು ಬಂದು ಒಂಜಿ ಎಲ್ಲೆ ಲಿಂಬೆ ಪುಳಿತಾತ ಗಾತ್ರದಾತ್ ಹುಣಸೆ ಹಣ್ಣು ಅಥವಾ ಪುಲಿ, ಮಂಜಲ್ದ ಪೊಡಿ ಒಂಜಿ ಎಲ್ಲಿಯ ಅರ್ಧ ಚಮಚ, ಅಂಚನೆ ಕೊತ್ತಂಬರಿ ಮುಲ್ಪ ಒಂಜಿ ರಡ್ಡು ಮೂರು ಚಮಚ ಕೊತ್ತಂಬರಿ ಉಂಡು. ಅಂಚನೆ ಒಂಜಿ ಚಮಚದಾತ್ ಕಾಳು ಮೆಣಸು ಎಡೆ ಮುಂಚಿ ಬೇವುರೆ ಅಲ್ತು ಬೊಕ್ಕ ಉಂದಕ್ಕೆ ಏನಪ್ಪದಾರೆ ಮೆತ್ತೆ ಮೆತ್ತೆದ ಒಟ್ಟುಗು ಮೆತ್ತೆ ಒಂಚೂರು ಉಂಡು ಒಂಜಿ ಅರ್ಧ ಚಮಚ ಮೆತ್ತೆ ಅಲ್ಲ, ಓಮ ಒಂಜಿ ಅರ್ಧ ಚಮಚ, ಅಂಚನೆ ಉಂದೇನೆ ಕಾಜಿರಿಗೆ ಅವು ಒಂಜಿ ಅರ್ಧ ಚಮಚ, ಬೊಕ್ಕ ದಾಸಿಮಿ ಬೊಕ್ಕ ಜೀರಿಗೆ ಎಡೆ ಮುಂಚಿ ಬಂಡೆ ಈತ ಮಾತ ಪಾಡ್ದು ಉಂದೇನಿತ ಪೊತ್ಪರ ಉಂಡು. ಪೊತ್ತುದು ಅಲ್ತು ಬೊಕ್ಕ ಉಂದೇನು ಮಸಾಲೆ ರೆಡಿ ಮಲ್ಪರ ಉಂಡು, ಗ್ರೈಂಡ್ ಮಲ್ತದು ಅಲ್ತು ಬೊಕ್ಕ ಕಜಿಪ್ ಮಲ್ಪರ. ಈ ಲಾಂಬು ಜಪ್ಪುನು ಪಂಡ ಉಂದೇನು ಕ್ಲೀನ್ ಮಲ್ಪುನಲ ಒಂಜಿ ಬಜಿ ಕಿರ್ಕಿರಿ ದಾಯೆ ಸುಮಾರು ಬೇಲೆ ಆಪುಂಡು. ಒಂದೆತ ಮಿತ್ತ ಶೂಲಿ ದೆಪ್ಪೊಡು. ಅವಳದ್ದು ಬೊಕ್ಕ ಈ ದಂಟುಲು ಮಣ್ಣು ಡಿಪ್ಪುಂಡು, ಅದೇ ಒಟ್ರಾಸಿ ಮಣ್ಣು ಪೊಯ್ಯೆ ಪೂರ ಪತ್ತು ದಿಪ್ಪುಂಡು. ದಂಟುನು ಒಚ್ಚಿದ ಅಂಚ ಫುಲ್ಲು ಕ್ಲೀನ್ ಮಲ್ತದು ದೆತ್ತಂಡ ಮಣ್ಣು ಪೊಯ್ಯೆ ಪೂರ ಪೋಪುಂಡು ಪತ್ತಿನ. ಒಂಜಿ ಇಂಚ ಎರೆಗಲ ನಂಜಿದ ಸೊತ್ತು ತಿನಂದನಕಲ್ ತಿನ್ರಾವಲಿ ಬೊಕ್ಕ ಕೆಲವರೆ ನಂಜಿ ಜಾಸ್ತಿ ಇಪ್ಪುಂಡತ ಅಕುಲ್ಲ ತಿನ್ರಾಲಿ
ಬೊಕ್ಕನ ನಂಜಿ ಶುರು ಆಪುನ
ನಂಜಿ ಜಾಸ್ತಿ ಆಪುಂಡು ಅಕ್ಲೆ ಬೊಕ್ಕಲ್ಲ.
ಒಕ್ಕಡೆ ನಂಜಿ
ನರಮನಿ.
ಕಜಿಪ್ ಕಡೆವು ದುಂಬು ಮುಂಚಿನ ಬೇಯ್ಪವನು ಪಂಡ ಉಂದೆಟ್ಟು ಈ ಖಾರದ ಅಂಶ ಕಮ್ಮಿ ಆಪುನ ಹಿಡ್ದಲ್ಲ. ಮೇಯ್ನ್ ವಿಷಯ ಎಂಜಿನ ಬನ್ನಕ ಫುಲ್ಲು ಅರೆಪು ಮಸ್ತ್ ಆಪುಂಡು ಇಂಚ ಮುಂಚಿನ ಒಂಜಿ ಬೆಚ್ಚ ಮಲ್ತದ ಎತ್ತಂಡ ಕೊದ್ದೆ ಅದು. ಅವೆತ ಒಟ್ಟುಗು ಎಕಡೆ ಈನ ಎಂಕುಲು ಒಂಜಿ ಈ ಸಾಮಾನು ದೆತ್ತಿತ್ತ ಪಂಡ ಇಂಗ್ರೀಡಿಯೆಂಟ್ಸ್ ಈನ ಬೋರ್ಡ್ ಆಪುನ ದೆತ್ತಿತ್ತನ ಅವೇನಿತ್ತೆ ಪೊತ್ಪೊಡು ಒಂಚೂರು ಚೂರು ಪಂಡ ಚೂರು ಎಣ್ಣೆ ಪಾಡ್ದಲ ಆಪುಂಡು, ಎಣ್ಣೆ ಪಾಡಂದೆಲ್ಲ ಪೊತ್ಪೊಲಿ ದಾಲ ಸಮಸ್ಯೆ ಇಜ್ಜಿ. ಇಂಚ ಒಂಜಿ ಎಲ್ಯ ಬನಲೆಗ್ ಪಾಡ್ದು ಐನೂರು ಪೊತ್ತು ದೆತ್ತ ನೋಡು.
ಈತ್ ಮನ್ನದ ಹಿಡ್ದು ಬರ್ಪುಂಡತೆ ಅಪ್ಪಂಡ ಏತ್ ದಿನ ಬೋಡು?
ಕೆಲವು ಮುಡೇಲು
ಅಪ್ಪಂಡ ಅವು ಏತ್ ದಿನ ಹಿಡ್ದಕ್ಕ ಮೂಡ್ರ ಆಪುಂಡು.
ಸಣ್ಣಾಂಡು ಸಣ್ಣಾಂಡು ಫುಲ್ಲು.
Hi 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 hi.
ನಮಸ್ತೆ.
ನಮಸ್ತೆ.
ಆಯ್ಪಯ್ಯ.
ಈತನಗ ಒಂಜಿ ಪಜ್ಜಿ ಮಾರಿ ದಿಕ್ಕಂಡು ಅಮ್ಮ ಪತ್ತೊಂದೇರು ಒಲ್ಲ ಉಚ್ಚು ಪತ್ತರ ಎತ್ತಂಡ ಪನ್ಲಿ ಪಜ್ಜಿ ಮಾರಿ ಪತ್ತರ ಮಾತ್ರ. ಆ I ಪಿಂಟ ವಚ್ಚಿ ಐಕ್ ಬೇನೆ ಅಲ್ಪರವಲ್ಲಿ.
ಅಲ್ಲ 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 ಅಲ್ಲ.
ಹಾಂ ಬಿಡ್ಲೆ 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 ಪಾಡ್.
ಪಾಪ.
ಹ್ಞೂ ಜೋಕಲೆ ಬಲೆ ಪಜ್ಜಿ ಮಾರಿ ತುಲಿ ಅಲ್ಲ ಅವು ನಿನ್ನ ಬೇರಿ ಬತ್ತೊಂದು ಬತ್ತುನು ಅಯ್ಯೋ ದೇವೇರನೆ. ಹ? ಓ <laughs> ಪಜಾರೆ.
ಲೆಪ್ಪು ಪಜ್ಜಿ ಪುಲಿ ಬನ್.
ನಂದು ಅವು ಪೊಡಿ ಆಪುಂಡು ಎಂಕ್ ಬೊಕ್ಕ ಎಕ್ಕರ್ಲೆಕ್ಕುಡು.
ಚಾಕ್ಲೇಟ್ ಇಜ್ಜ ಕೋಲ ಇತ್ತಂಗೆ ದೊಡ್ಡಪ್ಪ ಕೊರ್ನು ಒಂದು.
ಒಂಜಿ ರಡ್ಡ್ ಚಮಚದಾತ್ ಎಣ್ಣೆ, ಅಡುಗೆ ಎಣ್ಣೆ, ಸೂರ್ಯಕಾಂತಿ ಲಾಪುಂಡು, ಪಾಮು ಲಾಪುಂಡು, ತಾರೆದ ಎಣ್ಣೆ ಲಾಪುಂಡು, ಓ ಲಾಪುಂಡು.
ಎಂಕ್ ಸಣ್ಣ ಪಾಡ್.
ಎಂಕ್ಲು ಸೆನ್ ಫ್ಲೇವರ್ ಪ್ಯಾಡ್ನು. ಒಂಜಿ ಮುಂಚಿ ಒಂಚೂರು ದಾಸಿಮಿ ಅವೆತ್ತ ಒಟ್ಟುಗು ಒಂಜಿ ರಡ್ಡೆ ಎಸಲಿದಾತ್ ರಡ್ಡು ಮೂಜಿ ಎಸಲ್ದಾತ್ ಬೊಳ್ಳುಳ್ಳಿ ಈತ ಪಾರ್ದು ಒಂಚೂರು ಬೇವ್ರ ದಕ್ಕಂಡ ಅಡೆಗೆ ಒಂಜಿ ಫಸ್ಟ್ ಕ್ಲಾಸ್ ನಮ್ಮ ತುಳುನಾಡ್ದ ಶೈಲಿದ ಒಗ್ಗರಣೆ ರೆಡಿ ಆಪುಂಡು. ಐಕ್ ಒಂಚೂರು ನೀರುಳ್ಳಿ ಪಾರ್ದು ಇಂಚ ಕೆಂಪನೆಟ ಫ್ರೈ ಮಲ್ಪೊಡು. ಲೈಟ್ ಬ್ರೌನ್ ಕಲರ್ ಬತ್ತದಾಯಿ ಬೊಕ್ಕ ನಮ್ಮ ಫಸ್ಟ್ ಸ್ಟೆಪ್ ಮಂಡ ಏನ ಲುಂಬು ದೀತನ ಲಾಂಬುಂಡ ಅವೇನ ನಮ್ಮ ಸುರುಕಾದು ಪಾಡೋಡು.
ಈ ಲಾಂಬು ಕರೆಕ್ಟ್ ಅದು ನೀರು ಬುಡ್ಪುಂಡು ಪಂಡ ನೀರ್ದ ಪಸೆ ಜಾಸ್ತಿ ಇಪ್ಪುಂಡು. ನೀರು ಬುಡ್ದಾಯಿ ಬೊಕ್ಕ ಉಂದೆಕ್ ನಮ್ಮ ಒಂಚೂರು ಉಪ್ಪು ಪಂಡ ರುಚಿಗೆ ತಕ್ಕಷ್ಟು ಫಸ್ಟ್ಗೆ ಒಂಚೂರು ಪಾಡ್ದು ಅರೆಪು ಕೊದ್ದಿದ ಒಂದು ಬರ್ನ ಕುಡರ ಪಾಡ್ರ ಹಾಪುಂಡು. ಮಧ್ಯೋಡು ಒಂಚೂರು ಮಂಜೊಲ್ದ ಪೊಡಿ ಬಿರೆಸೊಲಿ ಒಂದೆಟ್ಟು ದಯ ಪಂಡ ಫಸ್ಟ್ಗೆ ನಮ್ಮ ಇತ್ತ ಕಜಿಪು ಕಡೆನಾಗ ಪಂಡ ಅರೆಪು ರೆಡಿ ಮಲ್ಪುನಾಗ ಐಕ್ ನಮ್ಮ ಮಂಜೊಲ್ದ ಪೊಡಿ ಪಾಡ್ದಿಪ್ಪುವ. ಅವೆತ ಒಟ್ಟುಗು ಒಂದೊಂಚೂರು ಮಂಜೊಲ್ದ ಪೊಡಿ ಎಕ್ಸ್ಟ್ರಾ ಪಾಂಡಂಡು ಲಾಂಬು ನಂಜತೆ ಐಕೋಸ್ಕರ. ಲಾಂಬು ಒಂಜಿ ಹಂತೋಡು ಬೆಯ್ಯೊಂದು ಬತ್ತಂಡು. ಇತ್ತ ನಮ್ಮ ಕಡೆದೀತನ ಪಂಡ ಸಣ್ಣ ಕಡೆದೀತನ ಅರೆಪು ಮೂಲು ರೆಡಿ ಉಂಡು. ಅವೇನಿತ್ತೆ ಪಾಡ್ಗ ಜಾಸ್ತಿ ನೀರ್ಲ ಮಲ್ಪರ ಬಲ್ಲಿ ಅರೆಪು ಒಂತ ಗಟ್ಟಿ ಇತ್ತನ ತೊಂದರೆ ಅಜ್ಜಿ. ಅರೆಪು ಪಾಡ್ದು ಒಂಜಿ ಕೊದಿ ಬರ್ನೆಟ ಬುಂಡ ಯಾವುಂಡು ಲಾಂಬುದ ಕಜಿಪು ರೆಡಿ ಆಪುಂಡು. ಅಮ್ಮ ಮಲ್ತನ ಸ್ವಾದಿಷ್ಟಕರವೈನ ತುಳುನಾಡು ಶೈಲಿಡ್ ಎಂಕಲ್ನ ಪೆರ್ಗೆಲ್ಲಾಮದ ಕಜಿಪು ರೆಡಿ ಆತಂಡು. ಆಲ್ರೆಡಿ ಪರಿಮಳ ಜೋರುಂಡು. ಕಪ್ಪರೊಟ್ಟಿ ಪುಂಡಿ ನುಪ್ಪು ದೊಟ್ಟುಗು ಫಸ್ಟ್ ಕ್ಲಾಸ್ ರೆಸಿಪಿ ಒಂದು. ಸೂಪರ್ ಟೇಸ್ಟ್ అయిన ಪೆರ್ಗೆಲಾಮ್ದ ಕಜಿಪು ರೆಡಿ ಮಲ್ದ. ಎಂಗಲ ಈ ರೆಸಿಪಿ ಎಂಗಲ ಲಾಗ್ ನಿಕ್ಲೆಗ್ ಇಷ್ಟ ಆವು ಪಂದೆನ್ನುವ ಇಷ್ಟ ಆದಿತ್ತಂಡ ಅದೇ ಅದಿದು ಲೈಕ್ ಮಲ್ಪಲೆ, ಅಂಚನೆ ನಿಂಗಲ ಮಾತ ಆಪ್ತೇರ್ನೊಟ್ಟು ಶೇರ್ ಮಲ್ಪಲೆ. ಅಂಚನೆ ನಮ್ಮ ಚಾನೆಲ್ಗೆ ಹೊಸ ಬೇರೆ ಆದಿತ್ತಂಡ ದಯದೀದ್ ಸಬ್ಸ್ಕ್ರೈಬ್ ಮಲ್ಪಲೆ. ನನ್ನ ನನಾತಿ ಎಡೆಡ್ಡೆ ವಿಡಿಯೋ ಪಾಡ್ರೆ ಎಂಕ್ಲೆಗ್ ಒಂಜಿ ಸ್ಫೂರ್ತಿ ದಿಕ್ಕೊಂಡು. ಅಂಚನೆ ಎಂಗಲ ಮಾತ ಅಪ್ಡೇಟ್ಲೆಗ್ ಬರಿಡಿತನ ಬೆಲ್ ಐಕಾನ್ ಪ್ರೆಸ್ ಮಲ್ಪಲೆ. Thank you for watching, bye.